ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾಕೆ ಹೀಗೆ ಕೋಪ ಮಾಡ್ಕೊಂಡು ನಿಂತಿದ್ದೀರಾ ಎಂದವಳು ಕೇಳಿದಾಗ ಅವನ ತೀಕ್ಷ್ಣವಾದ ನೋಟಕ್ಕೆ ತಲೆ ತಗ್ಗಿಸಿದಳು. ಇವತ್ತು ಸೂರ್ಯ ಯಾವ ಕಡೆ ಹುಟ್ಟಿದ್ದಾನೆ? ಯಾಕಿವರ ಸೌಂಡ್ ಕೇಳ್ತಾ ಇಲ್ಲ? ಅಂತೂ ಇಂತೂ ದೇವರು ಒಳ್ಳೆ ಬುದ್ಧಿ ಕೊಟ್ಬಿಟ್ಟ ಅನಿಸುತ್ತೆ. ಪಾಪಿ ಕುಮಾರ್ ನನಗೆ ಬೈತಾ ಇಲ್ಲ ಎಂದು ಮನಸ್ಸಲ್ಲಿ ಅಂದುಕೊಂಡವಳು ತಲೆ ಎತ್ತಿ ನೋಡಿದಾಗ ಅವನು ಏನೋ ಮಾತನಾಡಲು ಪ್ರಯತ್ನಿಸುತ್ತಿದ್ದರೂ ಮಾತು ಹೊರಬರದೇ ಇರುವುದನ್ನು ಗಮನಿಸಿದಳು. ಅಯ್ಯೋ, ಇದೇನಾಗಿ ಹೋಯ್ತು ನಿಮಗೆ? ನಿನ್ನೆ ತನಕ ಚೆನ್ನಾಗೇ ಇದ್ರಲ್ವಾ, ಈಗೇನಾಯಿತು? ಮೊದಲೇ ಮಾತು ಕಮ್ಮಿ ನಿಮಗೆ, ಇವಾಗ ಆ ಭಗವಂತ ಪೂರ್ತಿ ಮಾತನ್ನೇ ಕಿತ್ಕೊಂಡ್ಬಿಟ್ನಾ? ಅಯ್ಯೋ ದೇವ್ರೇ, ಇದೆಂಥ ಅನಾಹುತ ಆಗೋಯ್ತು. ನನಗೆ ಮೂಕರ ಜೊತೆ ಮಾತನಾಡಿ ಅಭ್ಯಾಸವಿಲ್ವಲ್ಲ, ಅವರು ಅದೇನೋ ಆ್ಯಕ್ಷನ್ ಮಾಡಿ ಮಾತಾಡ್ತಾರಲ್ವಾ, ಅಯ್ಯೋ ಇನ್ನು ನಾನು ಅದನ್ನು ಅಭ್ಯಾಸ ಮಾಡಬೇಕು ಎಂದು ತನಗೆ ತೋಚಿದಂತೆ ಹೇಳುತ್ತಿದ್ದರೆ ಮೊದಲೇ ಕೋಪದಲ್ಲಿದ್ದವ ಅವಳ ಮಾತಿನಿಂದ ಇನ್ನೂ ಕೋಪಗೊಂಡು ಅವಳ ತೀರ ಸನಿಹಕ್ಕೆ ಬಂದವನೇ ಅವಳ ಬಾಯಿ ಮುಚ್ಚಿದ. ಸುಮ್ಮನಿರುವಂತೆ ಕಣ್ಣು ಸನ್ನೆ ಮಾಡಿದವ ಇಚ್ಛಾಳ ಪುಸ್ತಕವನ್ನು ಹುಡುಕಿ ಅದರ ಹಿಂದೆ ಅವನು ಹೇಳಬಯಸಿದನ್ನು ಬರೆದು ಪುಸ್ತಕವನ್ನು ಅವಳ ಕೈಗಿಟ್ಟ. ಇಚ್ಛಾ ಅದನ್ನು ಓದತೊಡಗಿದಳು. You damn it, ನಿನ್ನಿಂದ ಇವತ್ತು ನನಗೆ ಥ್ರೋಟ್ ಇನ್ಫೆಕ್ಷನ್ ಆಯಿತು. ನನಗೆ ಗುಡ್ ನೈಟ್ ಲಿಕ್ವಿಡ್ ಅಂದರೆ ಆಗಲ್ಲ, ಅಲರ್ಜಿ. ಅದನ್ನು ಆಫ್ ಮಾಡು ಅಂತ ಎಷ್ಟು ಸಾರಿ ಹೇಳಿಲ್ಲ ನಿನಗೆ? ನನ್ನ ಜೊತೆ ವಾದ ಮಾಡಿ ಆಮೇಲೆ ಅದನ್ನು ಆಫ್ ಮಾಡಿದೆ. ಆದರೆ ನನಗೆ ಬೆಳಗ್ಗೆದ್ದಾಗಿಂದ ಕೆಮ್ಮು ಬಂದು ಈಗ ಥ್ರೋಟ್ ಪೇಯ್ನ್ ಆಗ್ತಿದೆ, ಮಾತಾಡೋಕ್ಕಾಗ್ತಿಲ್ಲ, ಸ್ಟುಪಿಡ್ ಎಂದು ಬರೆದಿತ್ತು. ಇಚ್ಛಾವನ ಬಳಿಗೆ ಬಂದವಳೇ ತನ್ನ ಎರಡು ಕೈಗಳಿಂದ ಕಿವಿಗಳನ್ನು ಹಿಡಿದುಕೊಂಡು, ಸಾರಿ ಸಾರಿ, ನಿಮಗೆ ಅಲರ್ಜಿ ಇದೆ ಅಂತ ನನಗೆ ನಿಜವಾಗಲೂ ಗೊತ್ತಿರಲಿಲ್ಲ, ತಪ್ಪಾಯಿತು, ಸಾರಿ. ಆದರೂ ನಿಮಗೆ ಮೊದಲೇ ಹೇಳ್ಬೋದಿತ್ತಲ್ವಾ ಅಲರ್ಜಿ ಇದೆ ಅಂತ ಎಂದಾಗ ಅವನು ಮತ್ತೆ ಅವಳ ಕಡೆ ಉರಿನೋಟ ಬೀರಿದ. ಆಯ್ತಾಯಿತು, ನಾನು ಮೊದಲು ಫ್ರೆಶ್ ಆಗಿಬಿಟ್ಟು ಬರ್ತೀನಿ, ಆಮೇಲೆ ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೋಣ ಎಂದವಳು ಫ್ರೆಶ್ ಆಗಲು ಹೋದಳು. ಫ್ರೆಶ್ ಆಗಿ ಬಂದವಳು ಅತ್ತಿಂದಿತ್ತ ನಡೆಯುತ್ತಾ ಏನು ಮಾಡೋದಿವಾಗ ಎಂದು ಯೋಚಿಸುತ್ತಲೇ ಅವಳಿಗೆ ಗೂಗಲ್ ನೆನಪು ಬಂತು. ತಕ್ಷಣ ಗೂಗಲ್ನಲ್ಲಿ ಸರ್ಚ್ ಮಾಡಿದವಳ ಮುಖ ಅರಳಿತು. ತಕ್ಷಣ ಅಡುಗೆ ಕೋಣೆಯತ್ತ ಓಡಿದಳು. ನೀರನ್ನು ಬಿಸಿ ಮಾಡಲು ಇಟ್ಟವಳು, ಅಮ್ಮ ಶುಂಠಿ ಎಲ್ಲಿದೆ ಎಂದು ಕೇಳಿದಾಗ ಏನು ಮಾಡಲು ಹೊರಟಿದ್ಯಾ ಎಂದು ಪ್ರಶ್ನಿಸಿದರು ವಿಮಲಾರವರು. ಮೊದಲು ಶುಂಠಿ ಕೊಡು ಎಂದವಳು ತಾಯಿ ಕೊಟ್ಟ ಶುಂಠಿಯನ್ನು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣ ತುಂಡು ಮಾಡಿ ಆ ನೀರಿಗೆ ಹಾಕಿದಳು. ಅದನ್ನು ಚೆನ್ನಾಗಿ ಕುದಿಸಿ ಬಳಿಕ ಆಫ್ ಮಾಡಿ ತನ್ನ ಕೋಣೆಗೆ ಹೋಗಿ ಸಾರ್ಥಕ್ನನ್ನು ಎಳೆದುಕೊಂಡು ಬಂದಳು. ಬಳಿಕ ಅವಳ ದುಪ್ಪಟ್ಟವನ್ನು ಅವನಿಗೆ ಕೊಟ್ಟು ಅವನನ್ನು ಅಲ್ಲಿ ಕೂರಿಸಿ ಕುದಿಸಿದ ಶುಂಠಿ ನೀರನ್ನು ಅವನ ಮುಂದೆ ಇಟ್ಟು, ಇದರ ಸ್ಟೀಮ್ ತಗೊಳ್ಳಿ, ನಿಮ್ಮ ಗಂಟ್ಲು ಸರಿಯಾಗುತ್ತೆ ಎಂದಳು. ಅವನು ಮರು ಮಾತನಾಡದೆ ಅವಳು ಹೇಳಿದಂತೆ ಮಾಡಿದ. ಮೂಕ ಪ್ರೇಕ್ಷಕರಾಗಿ ನಿಂತವರು ಅಂದರೆ ವಿಮಲಾ ದಾಮೋದರ್ ದಂಪತಿಗಳು ಮತ್ತು ಇಶಾನ್. ಇಚ್ಛಾ ತನ್ನ ಗಂಡನನ್ನು ತುಂಬ ಪ್ರೀತಿಸುತ್ತಾಳೆ ಎಂದು ಖುಷಿಪಟ್ಟರವರು. ಆದರೆ ವಾಸ್ತವದ ಅರಿವು ಅವರಿಗಿರಲಿಲ್ಲ. ಸಾರ್ಥಕ್ನ ಬೈಗುಳದಿಂದ ತಪ್ಪಿಸಲು ಅವಳು ಹಾಗೆ ಮಾಡಿದ್ದಾಳೆಂದು ಅವರಿಗೆ ಹೇಗೆ ತಾನೇ ತಿಳಿಯಬೇಕು?
ಈಗ ಹೇಗನ್ನಿಸ್ತಿದೆ ಎಂದು ಕೇಳಿದವಳ ಕಡೆಗೆ ನೋಡಿದವನು ಸ್ವಲ್ಪ ಆರಾಮ ಅನಿಸ್ತಿದೆ ಎಂದ. ಅವಳು ತನ್ನ ಕೋಣೆಗೆ ಹೋಗಿ ಕಾಲೇಜ್ ಬ್ಯಾಗ್, ಪುಸ್ತಕಗಳು ಮತ್ತು ಅವಳ ಬಟ್ಟೆಗಳನ್ನು ಬ್ಯಾಗಿಗೆ ತುಂಬಿಸಿದಳು. ತದನಂತರ ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದರು. ನಂತರ ಇಚ್ಛಾ ಹಾಗೂ ಸಾರ್ಥಕ್ ಮನೆಗೆ ಹೊರಡಲನುವಾದರು. ಮೊದಲು ಇಚ್ಛಾಳ ತಂದೆ ತಾಯಿ ಆಶೀರ್ವಾದ ಪಡೆದರು. ಹೋಗುವ ಮೊದಲು ಇಶಾನ್ ಹತ್ತಿರ ಬಂದವಳು ಅವನ ಕಿವಿಯಲ್ಲಿ, ವೃದ್ಧಿ ಬಗ್ಗೆ ನಿನಗೆ ಏನನ್ನಿಸುತ್ತೆ ಎಂದು ಪಿಸುಗುಟ್ಟಿದಳು. ಅದಕ್ಕೆ ಅವನು, ಏನನ್ನಿಸ್ಬೇಕು, ನಿನ್ನ ಗಂಡನ ತಂಗಿ, ನಿನಗೆ ಫ್ರೆಂಡ್, ಒಳ್ಳೆ ಹುಡುಗಿ ಎಂದಾಗ, ಹಾಗಾದರೆ ಅವಳನ್ನು ಮದುವೆ ಆಗ್ತೀಯಾ ಎಂದ ಇಚ್ಛಾ ಮಾತಿಗೆ ಇಶಾನ್ ಬೆರಗಾಗಿ ನಿಂತ. ಚಿನ್ನು, ಏನು ಹೇಳ್ತಾ ಇದೆಯಾ? ನಾನು ನನ್ನ ಮದುವೆ ಬಗ್ಗೆ ಯೋಚನೆ ಮಾಡಿಲ್ಲ ಪುಟ್ಟ. ಪರವಾಗಿಲ್ಲ ಅಣ್ಣ, ಇನ್ನು ಯೋಚನೆ ಮಾಡ್ಬೋದಲ್ವಾ ಎಂದಾಗ, ಅಣ್ಣ ತಂಗಿ ಮಾತು ಮುಗಿಯೋದಿಲ್ಲ ಎಂದು ಅವರ ಪಕ್ಕ ಬಂದರು ವಿಮಲಾರವರು. ಸರಿ ಕಣು ಅಣ್ಣ, ನಾನು ಬರ್ತೀನಿ, ನಾಳೆ ಕಾಲೇಜಲ್ಲಿ ಸಿಗೋಣ ಎಂದವಳು ಸಾರ್ಥಕ್ ಜೊತೆ ಮನೆಗೆ ಹೊರಟಳು. ಇಚ್ಛಾ ಹಾಗೂ ಸಾರ್ಥಕ್ ಮನೆಗೆ ಬಂದಾಗ ಮನೆಯವರಿಗೆಲ್ಲ ಖುಷಿಯಾಗಿತ್ತು. ಮರುದಿನ ಬೆಳಗ್ಗೆ ಇಚ್ಛಾ ಕಾಲೇಜಿಗೆ ಹೋಗಲು ಹಾಗೂ ಸಾರ್ಥಕ್ ರೆಸ್ಟೋರೆಂಟಿಗೆ ಹೋಗಲು ಅನುವಾದರು. ಇಚ್ಛಾ ತನ್ನ ಮನೆಯಲ್ಲಿದ್ದಾಗ ಇಶಾನ್ ಜೊತೆಗೆ ಸಾರಥಿಯಲ್ಲಿ ಕುಳಿತು ಕಾಲೇಜಿಗೆ ಹೋಗುತ್ತಿದ್ದಳು. ಆದರೆ ಈಗ ಹೇಗೆ ಕಾಲೇಜಿಗೆ ಹೋಗುವುದು ಎಂಬ ಯೋಚನೆಯಲ್ಲಿದ್ದವಳನ್ನು ಎಚ್ಚರಿಸಿದ್ದು ವೃದ್ಧಿಯ ಧ್ವನಿ. ಇಚ್ಛಾ, ಇವತ್ತಿಂದ ನಾವಿಬ್ಬರು ಜೊತೆಯಲ್ಲಿ ಕಾಲೇಜಿಗೆ ಹೋಗ್ತಿದ್ದೀವಿ, ನಮ್ಮನ್ನು ಅಣ್ಣ ಡ್ರಾಪ್ ಮಾಡ್ತಾನೆ, ನನಗೆಷ್ಟು ಖುಷಿ ಆಗ್ತಿದೆ ಗೊತ್ತಾ? ಅಣ್ಣ ಜೊತೆಗೆ ಬರ್ತಾ ಇದ್ದಾನೆ ಅಂತಲಾ? ಹೌದು, ನಿಂಗೆ ಗೊತ್ತಾ, ಅಣ್ಣನಿಗೆ ರೆಸ್ಟೋರೆಂಟ್ ಅಂದರೆ ಪ್ರಾಣ. ಅವನ ಅಮ್ಮನ ಹೆಸರಲ್ಲಿರುವ ರೆಸ್ಟೋರೆಂಟ್ನ ಅವನ ಅಮ್ಮನ ಥರನೇ ಪ್ರೀತಿಸ್ತಾನೆ. ಅದಕ್ಕೆ ತುಂಬ ಶ್ರದ್ಧೆಯಿಂದ ಇಲ್ಲಿ ತನಕ ರೆಸ್ಟೋರೆಂಟ್ನ ನೋಡ್ಕೊಂಡಿದ್ದಾನೆ. ಆ ಟೈಮ್ನ ಬೇರೆ ಯಾರಿಗೂ ಯಾವುದಕ್ಕೂ ಕೊಡಲ್ಲ. ನನ್ನ ಕಾಲೇಜಿಗೆ ಡ್ರಾಪ್ ಮಾಡು ಅಂದರೆ ರಾಮು ಅಂಕಲ್ ಹತ್ರ ಡ್ರಾಪ್ ಮಾಡಲು ಹೇಳ್ತಿದ್ದ. ಯಾಕೋ ಒಬ್ಬಳೇ ಹೋಗೋಕ್ಕೆ ಬೇಜಾರಾಗಿ ಬಸ್ಸಲ್ಲಿ ಬರ್ತಾ ಇದ್ದೆ. ನೀನು ನಿಮ್ಮ ಅಣ್ಣನ ಜೊತೆಯಲ್ಲಿ ಬಂದಾಗ ನನಗೂ ಅನಿಸೋದು ನಮ್ಮ ಅಣ್ಣ ಕೂಡ ಇದೇ ರೀತಿ ನನ್ನ ಜೊತೆ ಇರ್ತಿದ್ರೆ ಅಂತ ಎಂದು ನುಡಿದವಳು ಭಾವುಕಳಾದಾಗ, ಇನ್ನು ಮುಂದೆ ನಿಮ್ಮಣ್ಣ ನಿನಗೂ ಸಮಯ ಕೊಡ್ತಾರೆ, don't worry ಎಂದು ಭರವಸೆ ನೀಡಿದಳು ಇಚ್ಛಾ. ವೃದ್ಧಿ, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳೋದನ್ನೇ ಮರೆತುಬಿಟ್ಟೆ ಕಣೆ. ಏನದು? ರಜನಿ ಅಮ್ಮನ ಬಗ್ಗೆ ಹೇಳ್ತೀಯಾ? ನಾನು ಮೊದಲ ಸಾರಿ ಅವರನ್ನು ಅಮ್ಮ ಎಂದು ಕರೆದಾಗ ಅವರ ಕಣ್ಣಲ್ಲಿ ನೀರಿತ್ತು ಎಂದಳು. ಮದುವೆ ದಿನ ರಾತ್ರಿ ನಡೆದ ಘಟನೆಯನ್ನು ನೆನಪಿಸಿಕೊಳ್ಳುತ್ತಾ ವೃದ್ಧಿ ಅತ್ತಿತ್ತ ನೋಡಿದಳು, ಯಾರಾದರೂ ಇದ್ದಾರಾ ಎಂದು. ಯಾರೂ ಇಲ್ಲದುದನ್ನು ಖಾತ್ರಿಪಡಿಸಿಕೊಂಡು ಮೇಲುದನಿಯಲ್ಲಿ, ಅದು ಅತ್ತೆಗೆ ಮದುವೆಯಾಗಿ ತಿಂಗಳುಗಳಲ್ಲೇ ಅವರು ವಿಧವೆಯಾದರು. ಆಮೇಲಿಂದ ಇಲ್ಲೇ ಇದ್ದಾರೆ. ಮರು ಮದುವೆ ಮಾಡಲು ಅಪ್ಪ ದೊಡ್ಡಪ್ಪ ಎಷ್ಟೇ ಪ್ರಯತ್ನ ಪಟ್ಟರು ಅತ್ತೆ ಸುತಾರಾಮ್ ಒಪ್ಪಲಿಲ್ಲ. ಅವರು ಮಾವನನ್ನು ತುಂಬ ಪ್ರೀತಿಸ್ತಾ ಇದ್ರು, ಈಗಲೂ ಪ್ರೀತಿಸ್ತಾರೆ. ಮಾವ ಸಮಾಜದ ಕಣ್ಣಲ್ಲಿ ಸಾವನ್ನಪ್ಪಿರಬಹುದು, ಆದರೆ ತನ್ನ ಮನದಲ್ಲಿ ಅವರು ಈಗಲೂ ಜೀವಂತವಾಗಿದ್ದಾರೆ ಅಂದರು. ಅವರಿಗೆ ಮಕ್ಕಳಿಲ್ಲ, ನಮ್ಮನ್ನೆಲ್ಲ ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ಆದರೂ ನಾವ್ಯಾರೂ ಅವರನ್ನು ಇಲ್ಲಿ ತನಕ ಅಮ್ಮ ಅಂತ ಕರೀಲಿಲ್ಲ.
ನೀನೇ ಅವರನ್ನು ಮೊದಲು ಅಮ್ಮ ಅಂದಿದ್ದು, ಅದಕ್ಕೆ ಖುಷಿಯಾಗಿ ಕಣ್ತುಂಬಿರಬೇಕು ಎಂದಾಗ ಇಚ್ಛಾಳ ಕಣ್ಣಲ್ಲಿ ನೀರಿತ್ತು. ಆದರೂ ಅದನ್ನು ತೋರಿಸದೆ, ನಿಮ್ಮಣ್ಣ ಹೇಗೆ ನಮ್ಮನ್ನು ಕಾಲೇಜಿಗೆ ಡ್ರಾಪ್ ಮಾಡಲು ಒಪ್ಕೊಂಡ್ರು ಎಂದು ಪ್ರಶ್ನಿಸಿದಳು. ವೃದ್ಧಿ ನಗುತ್ತಾ, ಎಲ್ಲ ಸ್ವೀಟಿಮಾ ಕೃಪೆ ಎಂದಳು. ಸಾರ್ಥಕ್ ಅವರಿಬ್ಬರ ಬಳಿಗೆ ಬಂದವ, ನನಗೆ ಆಲ್ರೆಡಿ ಲೇಟ್ ಆಗ್ತಿದೆ, ನೀವಿಬ್ಬರು ಕಾಲೇಜಿಗೆ ಹೋಗೋ ಹಾಗಿದ್ರೆ ಬೇಗ ಬನ್ನಿ, ಇಲ್ಲಾಂದರೆ ಬಸ್ಸಲ್ಲಿ ಹೋಗಿ ಎಂದವ ಕಾರಿನತ್ತ ನಡೆದಾಗ ಹುಡುಗಿಯರಿಬ್ಬರು ಅವನನ್ನು ಹಿಂಬಾಲಿಸಿದರು. ಇಬ್ಬರು ಹಿಂದಿನ ಸೀಟಿನಲ್ಲಿ ಕುಳಿತರೆ ಸಾರ್ಥಕ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಇಬ್ಬರು ಕಾಲೇಜಿನ ಕತೆಗಳನ್ನು ಹೇಳುತ್ತಿದ್ದರೆ ಸಾರ್ಥಕ್ ಒಬ್ಬನೇ ಡ್ರೈವರ್ ಥರ ಕಾರು ಚಲಾಯಿಸುತ್ತಿದ್ದ. ಸ್ವಲ್ಪ ಹೊತ್ತು ಕಾದವ ಇಬ್ಬರ ಮಾತು ನಿಲ್ಲುವ ಸೂಚನೆ ಕಾಣದಾಗ ಸಡನ್ನಾಗಿ ಕಾರಿನ ಬ್ರೇಕ್ ಒತ್ತಿದ. ಇಬ್ಬರೂ ಒಮ್ಮೆ ಹೆದರಿದರು. ಮಾತು ನಿಂತಿತು. ನಾನು ನಿಮ್ಮ ಡ್ರೈವರ್ ಅಲ್ಲ, ಯಾರಾದರೊಬ್ಬರು ಮುಂದೆ ಕೂತ್ಕೊಳ್ಳಿ, ಹಾಗೆ ಸೈಲೆಂಟಾಗಿ ಕೂತ್ಕೊಳ್ಳಿ ಎಂದು ಗಡುಸಾಗಿ ಹೇಳಿದ. ಆಗ ಇಚ್ಛಾ, ವೃದ್ಧಿ ನೀನು ಮುಂದೆ ಕೂತ್ಕೋ ಎಂದಾಗ, ನೋ ನೀನು ಮುಂದೆ ಕೂತ್ಕೋ, ನೀನವನ ಹೆಂಡತಿ ಎಂದಳು ವೃದ್ಧಿ. ನೋ ವೃದ್ಧಿ, ನಾನವರ ಹೆಂಡತಿ ಆಗೋಕ್ಕೂ ಮುಂಚೆ ನೀನವರ ತಂಗಿ, ನೀನು ಮುಂದೆ ಕೂತ್ಕೋ ಎಂದಳು ಇಚ್ಛಾ. ಇಬ್ಬರ ವಾದ ಹೀಗೆ ಮುಂದುವರಿಯುತ್ತಿತ್ತು. ಸಾರ್ಥಕ್ಗೆ ತಲೆ ಕೆಟ್ಟು ಹೋಗಿ ಶಟ್ ಅಪ್ ಎಂದು ಚೀರಿದ ಧ್ವನಿಗೆ ಹುಡುಗಿಯರಿಬ್ಬರು ಗಪ್ಚುಪ್. ಇಚ್ಛಾಳ ಮುಂದೆ ಸೋತು ಕೊನೆಗೆ ವೃದ್ಧಿ ಮುಂದಿನ ಸೀಟಿನಲ್ಲಿ ಕುಳಿತರೆ ಸಾರ್ಥಕ್ ಕಾರು ಚಲಾಯಿಸಿದ. ಅವನ ಕಣ್ಣುಗಳು ಅವನಿಗೆ ತಿಳಿಯದೆ ಕನ್ನಡಿಯ ಮೂಲಕ ಹಿಂದೆ ಕುಳಿತಿದ್ದ ಇಚ್ಛಾಳನ್ನು ನೋಡುತ್ತಿದ್ದವು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.